Hi, namaste, welcome back my YouTube channel. ಮಾತ ಎಂಚೊಲ್ಲರು? ಸೌಖ್ಯ? ಚೌತಿ ಮುಗಿಂಡೆ ಅತ್ತೆ. ಕೆಲವು ಕಡೆ ಗಣಪತಿನ ನನ್ನೆಲ್ಲ ನೀರಿಗೆ ವಿಸರ್ಜನೆ ಮಲ್ತುಜೆರ್. ಅಂಚ ಎಂಕಲ್ನಲ್ಪ ಬಚ್ಪೇಡು ಇನಿ ಬರ್ಸ ಬುಡ್ಪುಜಿ, ದಾದ ಗೊತ್ತುಜಿ. ಆಂಡ ಇನಿ ಯಾನ್ ನಿಗ್ಲೆಗ್ ದಾದ ವಿಶೇಷವಾದ ಯಾನ್ ಲಾಗ್ ಮಲ್ತೊಂದುಲ್ಲ ಗೊತ್ತುಂಡೆ? ದಾಲ ಇಜ್ಜಿ, ಸಿಂಪಲ್ ಒಂಜಿ ಎಲ್ಯ ಲಾಗ್. ದಾದ ಪಂಡ ಮಸ್ತ್ ಜನಕ್ಕೆ ಫ್ರೂಟ್ಸ್ ತಿನಿಯರ ಬಾರಿ ಬಂಗ. ಇತ್ತೆ ಕೋಡೆ ಚೌತಿ ಅದು ಮಸ್ತ್ ಇಲ್ಲಡ್ ಪೂರ ಅಂದು ಎಂಚಿನಪ್ಪ ಈ ಫ್ರೂಟ್ಸ್ ಪೂರ ಒರಿದುಪ್ಪುಂಡು. ಅವೆನ್ ತಿನ್ನಿ ಕಟ್ಟು ಮಲ್ತದ್ ಕೊರ್ಂಡ ಶೋಕು ತಿನ್ಪೆರ್ ಮಾತೆರ್ಲ. ಆಂಡ ಕಟ್ಟು ಮಲ್ತ್ ತಿನಿಯರ ಜನಕ್ಲೆಗ್ ಬಾರಿ ಉದಾಸೀನ. ಅಂಚ ಇನಿ ಈಸಿ ಆದ್ ಯಾನ್ ನಿಕ್ಲೆಗ್ ಮುಸುಂಬಿ, ನಮ್ಮ ಕುಡ್ಲದಾಗ್ಲೇ ಗೊತ್ತುಂಡತೆ ಮೂಸಂಬಿ, ಮೂಸಂಬಿನ ಕಟ್ಟು ಮಲ್ತದು ಐತ ಸ್ಕಿನ್ ಔಟ್ ಮಲ್ತದು ತಿನಿಯರೆ ಬಾರಿ ಉದಾಸೀನ ಮಸ್ತ್ ಜನಕ್. ಅಂಚ ಇನಿ ಯಾನ್ ಈಸಿ ಆದ್ ನಿಕ್ಲೆಗ್ ಒಂಜಿ ಆರೆಂಜ್, ಸಾರಿ, ಆರೆಂಜ್ ಎಲ್ಲ ಸೇಮ್, ಒಂದು ಮೂಸುಂಬಿದ ಸ್ಕಿನ್ ಭಯಂಕರ ಗಟ್ಟಿ ಇಪ್ಪುಂಡು, ಹಾರ್ಡ್ ಉಪ್ಪುಂಡು, ಸ್ಕಿನ್ ಔಟ್ ಮಲ್ಪರೆ ಬಾರಿ ಬಂಗ. ಅಂಚ ದಾಲಜ್ಜಿ ತುಲೆ, ಇಂಚ ಕಟ್ಟು ಮಲ್ಪುಲೆ. ಆಂಡೆ ಕುಡಂಜಿ ಸೈಡ್ಲ ಕಟ್ಟು ಮಲ್ಪುಲೆ. ನಿಕ್ಲೆಣ್ಣೆರ್ ಒಂದು ಮಾತ್ರೆಗಳ ಗೊತ್ತುಂಡು ಮೊಲ್ಲದಾದ ಸ್ಪೆಷಲ್ ಇಂದು. ಆಂಡ ನಮ್ಮಂಚಿನಗ್ಲೇ ಗೊತ್ತುಂಡು, ಪರಬೆರೆಗ್ ಎಲ್ಲೆಲ್ಲಿ ಜೋಕ್ಲೆ ಗೊತ್ತು ಜೊತೆ ಜವನೆರೆಗ್ ಬೊಕ್ಕ ಕೆಲ ಉದಾಸೀನದ ಕೆಲ ಉಪ್ಪು ಅತ್ತೆ ಮಾತ ನರಮನಿಲು ಅಕಲೆಗೆ ಯಾನ್ ಪಂದ್ ಕೊರ್ಪಿನ ಗೊತ್ತಿತ್ತಿನಕಲೆಗತ್ತು. ಓಕೆ, ಇಂಚ ಆಂಡತೆ ಇಂಚ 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 ಮಲ್ತಾರ. ಇಂಚ ಒಂಜಿ ಕೋಡು ಪಾಡ್ಲೆ ಲೈಟ್ ಸ್ಕಿನ್ಗ್ ಉಲಾಯ್ದೊಂದೆಕ್ ಟಚ್ ಆವಡ್ ಅಂಚ ಕೊಟ್ ಒಂದು ಕಟ್ಟು ಪಾಡ್ಲಿ, ಕುಡೊಂಜಿ ಕಟ್ಟು ಪಾಡ್ಲೆ, ಬೊಕ ಕುಡೊಂಜಿ ಕಟ್ಟು ಪಾಡ್ಲೆ. ಓಕೆ, ಸ್ಕಿನ್ ಉಗುರುಡು ಇಂಚ ದೆಪ್ಪುಲೆ. ಏತ್ ಶೋಕ್ ಬತ್ತುಂದುಲೆ. ಇಂದೆ ಒಂದು ಜೋಕ್ಲೆಗ್ಲ ದೆಪ್ಪುಲಿ. ಇಂದೆ ತೂಲೆ, ಬೊಕ್ಕ ಒಂಜಿ ವಿಷಯ, ಸ್ಕಿನ್ ಔಟ್ ಮಲ್ತಿ ಬೊಕ್ಕ ನೆತ್ತ ಬಿತ್ತು ದೆಪ್ಪರೆ ಬಂಗ ಕೈಪುನು ಪಕ್ಕತೆ ಒಂದು ಕೈಪುನತೆ. ಅಂಚ ಕೈಪುನಾಂಡ ನಿಕಲೆಗ್ ಈಸಿ ಅದು ನೇನು ಓಪನ್ ಮಲ್ಪೊಡುಂದು ಹೆಚ್ಚಿ. ಆಯ್ನ್ ತಿನ್ಪಿನ ಎಂಚ ಅಂದ್ ಪಂದು ಕೊರ್ಪೆ. ತಿನ್ಪಿನ ದಾಲಜ್ಜಿ, ಇಂಚ ಓಪನ್ ಮಲ್ತದು ಐತ ಬಿತ್ತು ದೆತ್ತದು ಪೂರ ತಿನೋಡುಂದೇ ಇಜ್ಜಿ. ನಿಕಲೆಗ್ ಯಾನೊಂಜಿ ಈಸಿ ಒಂಜಿ ಮೆಥಡ್ ಪಂದು ಕೊರ್ಪೆ ಎಂಚ ಅಂದ್ ತೂಲೆ. ತೂಲೆ, ಇಂಚ ಪತ್ತುಲೆ. ಜ್ಯೂಸ್ ಬತ್ತಿನಗಲೆ ಜ್ಯೂಸ್ ಲಕಲ ತಿನ್ನೊಲಿ, ಪೂರ ಬೋಡ್ತುಂಡ ಅಗ್ಗಿದುಲ ತಿನ್ನೊಲಿ. ಬಿತ್ತು ತಿಕ್ಕಿನ ಪ್ಲೇಟ್ ಇರ್ದಿಲ್ಲ ಆತೆ ವಿಶೇಷ. ಹ್ಞೂ ಹ್ಞೂ ಈಸುಂಡು, ಟ್ರೈ ಮಲ್ಪುಲೆ. ಓಕೆ, ಬಿತ್ತು ಪೂರ ಅವಲೇ ಉಪ್ಪುಂಡು. ಹ್ಞೂ ಇದು ನಾನು ಇಂಚ ಹ್ಞೂ ಇಂಚ ತಿನ್ನಾನು ಚೀಪೆಂಡೋಬಿ ಮುಸುಂಬಿ. ಹ್ಞೂ ಬೊಕ್ಕೊಂಜಿ ಗೋಡೆ ಮುರಣಿ ಯಾನ್ ಚೌತಿದಾನಿ ದೇಯ್ದಿನ ವೀಡಿಯೋಸ್ಗು ಮಸ್ತ್ ಜನ ಲೈಕ್ ಕೊಡ್ತೇರು. ಬೊಕ್ಕ ಬಾರಿ ಶೋಕದ ವೀಡಿಯೋಸ್ ಒಂದು ಪಂತೇರು. ಮಾತೆರೆಗ್ಲ ಧನ್ಯವಾದಗಳು. ದಾಯೆ ಫಸ್ಟ್ ಪ್ರಯತ್ನ ಒಂದು ದೇವಸ್ಥಾನ ಪೋದು ಪರ್ಮಿಷನ್ ದೆತೊಂದು ವೀಡಿಯೋ ಶೂಟ್ ಮಲ್ತಿದ್ದೀನಿ. ನಿಕಲ್ನ ಸಪೋರ್ಟ್ ಇತ್ತು ನೆಕ್ಸ್ಟ್ ಲಂಚನೆ ಎಂಕ್ ವನಸುದ ಪೂರ ದೆಪ್ಪೊಡುಂದು ಬಾರಿ ಆಸೆ ಇತ್ತು. ಎಂಕ್ ಪೋಯರೆ ಆಯ್ಜಿ. ಎಂಕುಲು ಮುಲ್ತುರ್ದು ಪೋದು ಇಲ್ಲಡ್ ಪೂರ ಅಟಿಲ್ ಮಲ್ತದು ಪುದ್ದರ್ ವನಸ್ ಮಲ್ಪುನಾಗ ರಡ್ಡ್ ಗಂಟೆ ಕರಿದುನು. ಅಂಚ ದೇವಸ್ಥಾನ ಮಧ್ಯಾಹ್ನ ಪೋಯರೆ ಆತು. ಜೌಲಾಂಡ ಪೋತುಂಡ ವಿಶೇಷವಾದ ಮೂಡೆದ ವನಸ್ ಪೂರ ಇತ್ತು. ಮೂಡೆನೆ ಅವ್ಲು ಫೇಮಸ್. ನಿಕಲೆಗ್ ಒಲ್ಲ ಪೋಯರೆ ಮನಸ್ಸಿತ್ತುಂಡ ದಯಮಲ್ತ್ ನೆಕ್ಸ್ಟ್ ವರ್ಷದ ಚೌತಿಗೆ ನಿಗುಲು ಖಂಡಿತ ಪೋಲೆ. ಚೌತಿದಾನಿ ಅವಳು ಮಧ್ಯಾಹ್ನಡು ಮೂಡದ ವನಸುಂಡು, ಬೈ ಆಜಿ ಗಂಟೆ ಮಟ್ಟ ವನಸುಪ್ಪುಂಡು. ವರ ಟ್ರೈ ಮಲ್ಪುಲೆ. ಬೊಕ್ಕ ನಿಕಲೆಗ್ ಏರಾಂಡಲ ಏರೆಗಾಂಡಲ ದೇವೆಗ್ ಸತ್ಯನ ಭಕ್ತಿ ದಾಲಮಿನಿ ಒಂಜಿ ದಾಲಮಿನಿ ಕಾಸುದ ವಿಷಯ ದಾಲಮಿನಿ ಸಹಾಯ ಮಲ್ಪುನಾಂಡ ದೇವಸ್ಥಾನದ ನಾಗದೇವೆರ್ನ ಸ್ಟ್ರೈಟ್ ಡೇ ಕೌಂಟರ್ ಉಂಡು. ಕೌಂಟರ್ ಪೋದು ಕಾಟಿಪಲ್ಲ ಕೈಕಂಬ ದೇವಸ್ಥಾನ, ಗಣಪತಿ ದೇವಸ್ಥಾನ. ನಿಗಲೆ ಪೋಪುಂಡ ಅವ್ಲು ಪೋದು ನಿಕಲ್ನ ಶಕ್ತಿಗೆ ಅನುಸಾರ ನಿಕುಲು ಪೋದು ನಿಕಲ್ನ ಕೈಟ್ ಏತ್ ಸಾಧ್ಯನ ಆತು ನಿಕುಲು ರಥೋತ್ಸವ ಮಲ್ತೊಂದುಲ್ಲೆರ್. ದೇವೆರ್ನ ಗಣಪತಿನ ನನ ರಥೊಟ್ಟು ಕುಲ್ಲದು ಮೆರವಣಿಗೆ ಮಲ್ಪುನ ಒಂಜಿ ಪ್ರೋಗ್ರಾಮ್ ಮಲ್ಪೊಡು ಉಂದು ಮನಸ್ಸು ದೀತೆರ್. ಅವೇ ಬಾಸನ ಒಂದಿತ್ತುಂಡು, ನಿಕಲೆಗ್ ಗೊತ್ತಾದುಪ್ಪು. ಅಂಚ ನಿಕಲೆಗ್ ಸಾಧ್ಯವಾಂಡ ಒಂಚೂರು ನಿಕಲ್ನ ಸಾಧ್ಯನ ಶಕ್ತಿ ಶಕ್ತಿದ ಅನುಸಾರ ನಿಕುಲು ಒಂಜಿ ಚೂರು ಅವ್ಲು ಪೋದು ದೇವೆರೆಗ್ ಒಂಜಿ ದಾದನಲ ಕಾಣಿಕೆ, ಕಾಸುದ ರೂಪೊಡು ಕಾಣಿಕೆದ ಲೆಕ್ಕ ಅರ್ಪಣೆ ಮಲ್ಪುಲೆ. ನಿಕ್ಲೆ ದೇವೆರೆ ಮಲ್ಪುವೆರ್. ಓಕೆ, ಬೊಕ್ಕ ಮಸ್ತ್ ಜನ ಸಪೋರ್ಟ್ ಮಲ್ಪುವೆರ್. ಎಂಕ್ ಮಸ್ತ್ ಖುಷಿ ಆಂಡ್. ದೇವಸ್ಥಾನಡ್ಲ ಮಸ್ತ್ ಫ್ರೆಂಡ್ಲಿ ಆದಿತ್ತೆರ್. ಎಂಕ್ ಬಾರಿ ಖುಷಿ ಆಂಡ್. ದಾಯೆ ಪಂಡ ಅವು ನಮ್ಮನೆ ಊರು ಆಂಡಲ ಅಕ್ಲೆಗ್ ಗುರ್ತಜ್ಜಿ. ಕೆಲವು ಮಾತ ಒಂಜಿ ರಡ್ಡ್ ಮೂಜಿ ಜನ ಗುರ್ತ ತಿಕ್ಕುದುಂಡು. ಬೊಕ್ಕ ಕೆಲವು ಪೂರ ಪೊಸತ್ತುಲ್ಲೆರ್, ಪೂರ ಅಲ್ಪದಕ್ಲೆ ಮಾತ್ರ. ಎಂಕುಲು ಪೂರ ಎಲ್ಲೆಲ್ಲೆ ಪುನ ಪೂರ ಪೋತಿನತೆ ಅಂಚ. ಓಕೆ, ಆರೆಂಜ್ ಅರ್ಧೊಡೆ ಉಂತುದುಂಡು. ಉಂದೆಕ್ ಪೋಯಿ ನಮ. ಹ್ಮ್ ಪಿದುವಾಗ ಭಾರಿ ಬರ್ಸ, ಉಲಾಯಿ ಭಾರಿ ಸೆಕೆ. ಇಂದ ಅಡೆ ಉಂಟುಲ ಸೆಕೆ ಸೆಕೆ ಸೆಕೆ. ಭಾರಿ ಚೀಪೆಂಡು ಅವೇ. ಹ್ಮ್ ಈ ವಿಡಿಯೋ ನಿಕಲೆ ಇಷ್ಟ ಆದಿತ್ತು ಮಾತ್ರ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ಏರ್ ಸಬ್ಸ್ಕ್ರೈಬರ್ ಆದ ಜರ ನನ್ನ ಚಾನಲ್ ಬೇಗ ಬರ ಬತ್ತು ಸಬ್ಸ್ಕ್ರೈಬರಲ್ಲಿ ಮಲ್ಪುನ ವೀಡಿಯೋಸ್ ನಿಕಲೆ ಪೂರ ಅಪ್ಲೋಡ್ ಪೋಪುಂಡು. ಪ್ಲೀಸ್ ಪ್ಲೀಸ್, ಈಗ ಒಂಜಿ ತುಳುನಾಡ್ದ ಪಾಪದ ಪೊಣ್ಣಗ ಒಂಜಿ ಸಪೋರ್ಟ್ ಮಲ್ಪುಲೆ, ಇಂಚೆನೆ ಪ್ರೋತ್ಸಾಹ ಮಲ್ಪುಲೆ ಅಂದ್ ನಿಕಲ್ಡ ಕೇನೊಂದುಲ್ಲೆ. ಬಾಯ್.